ಸರ್, ಹದಿನೆಂಟು ಮಾಡೆಲ್ ಗಾಡಿ ಇಪ್ಪತ್ತು ಸಾವಿರ ರೂಪಾಯಿಗೆ ಅದು ಹೆಂಗೆ ಸರ್ ನಿಮಗೆ ಸಿಕ್ತು? ಎಲ್ಲಿಯಾದರೂ ಸಿಗುತ್ತಾ? ಇಲ್ಲ ಸರ್, ನಮಗೆ ಆಶ್ಚರ್ಯ ಆಗ್ತಿದೆ. ನೀವು ಮಾತಾಡಲೇಬೇಕು. ನಾವೇ ಆಶ್ಚರ್ಯದಿಂದ ಕೊಡ್ತೇವೆ, ನೀವು ಕೂಡ ಆಶ್ಚರ್ಯದಿಂದ ಪರ್ಚೇಸ್ ಮಾಡಿದ್ರಲ್ವಾ? ನೀವು ಮಾತಾಡಲಿ
ಇಲ್ಲ, ನಮಗೆ ಒಂದು ವರ್ಷ ಆಯಿತು ಸರ್ ಭೇಟಿಯಾಗಿ. ನಮಗೆ ಆನ್ಲೈನಲ್ಲೇ ಅವರು ಫ್ರೆಂಡ್ ಆಗಿದ್ದು ಫಸ್ಟು. ಆಮೇಲೆ ನಾವು ಅವರಿಗೆ ಕಾಲ್ ಮಾಡ್ತಿದ್ವಿ, ಸರ್ ಗಾಡಿ ಇದ್ದರೆ ಹೇಳಿ, ಗಾಡಿ ಇದ್ದರೆ ಹೇಳಿ ಅಂತ. ಎರಡು ಮೂರು ಗಾಡಿ ಹೇಳಿದರು ನಮ್ಗೆ ಅವರು. ಅವಾಗ ನಮಗೆ ಬರಲಿಕ್ಕಾಗಿಲ್ಲ, ಸ್ವಲ್ಪ ಸಮಸ್ಯೆ ಆಯಿತು. ಇವಾಗ ಅವರು ಹೇಳಿದರು ಗಾಡಿ ಇದೆ ಅಂತ, ಅದಕ್ಕೆ ಬಂದಿದ್ವಿ. ಅದ್ರ ಪರವಾಗಿ ಅವರು ನೀವು ಬಂದಿದ್ದೀರಾ ಅಂತ ಆದರೂ ನಾವು ಗಾಡಿ ಕೊಡಬೇಕು ಅಂತ ತುಂಬ ರೇಟ್ ಕಡಿಮೆ ಮಾಡಿಕೊಟ್ಟಿದ್ದಾರೆ.
ಸರ್. ನಾವು ಕೊಟ್ಟ ವೆಹಿಕಲಲ್ಲಿ ನಿಮಗೆ ಎಷ್ಟು ಸೇವ್ ಆಗಿದೆ ಸರ್?
ಮಿನಿಮಮ್ ಅಂದರೂ ಒಂದು five to six thousand save ಆಗಿದೆ ಸರ್.
ಏ, ಹಾಗೆ ಹೇಳ್ಬೇಡ್ರಿ. ಹಾಗಾದರೆ ಇಪ್ಪತ್ತು ಸಾವಿರ ರೂಪಾಯಿ ಗಾಡಿ ಇಪ್ಪತ್ತಾರು ಸಾವಿರ ರೂಪಾಯಿ ಮಾರ್ಕೆಟ್ ಹದಿನೆಂಟು ಮಾಡಲಿಗೆ ಎಂತ ಸರ್?
ಟೆನ್ ತೌಸಂಡ್ ಆದರೂ
ಹಾಂ, no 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 no, ಇಲ್ಲ ಇಲ್ಲ ಇಲ್ಲ, ನೀವು ಕರೆಕ್ಟಾಗಿ ಹೇಳಿ.
ಒಂದು ಟೆನ್ ತೌಸಂಡ್ ಆದರೂ ಸೇವ್ ಆಗಿದೆ ಅನಿಸುತ್ತೆ ನನಗೀಗ ಈ ಗಾಡಿ ತಗೊಂಡಿದ್ದರಿಂದ. ನೋಡಬೇಕು ಸರ್.
ಇವರು ಟೆನ್ ಅಂತ ಹೇಳ್ತಾ ಇದ್ದಾರೆ, ನಾನು ಫಿಫ್ಟೀನ್ ಅಂತ ಹೇಳ್ತಾ ಇದ್ದಾರೆ. ವಿಡಿಯೋ ನೋಡ್ತಾರೆ, ನೀವೇ ಆಲೋಚನೆ ಮಾಡಿ ಮಾರ್ಕೆಟ್ ತಿಳಿದುಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ನಮ್ಮ ಶೋರೂಮಿಗೆ ನೀವು ಬರಲಿಕ್ಕೆ ಏನು ಕಾರಣ? ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಶೋರೂಮ್ಗೆ ನೀವು ವಿಸಿಟ್ ಮಾಡಿ ಪರ್ಚೇಸ್ ಮಾಡಿದಂಥ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಎಲ್ಲವನ್ನು ಸರ್ ನೀವು ಸಖತ್ತಾಗಿ ಮಾತಾಡಬೇಕು ಸರ್. ನಿಮ್ಮ ಬಾಡ ಹುಬ್ಬನಗಿರಿ ಗ್ರಾಮದಿಂದ, ಕುಮಟಾ ತಾಲೂಕಿನಿಂದ, ಉತ್ತರ ಕನ್ನಡ ಜಿಲ್ಲೆಯಿಂದ ನಿಮ್ಮ ವಿಡಿಯೋ ನೋಡಿಬಿಟ್ಟು ಇನ್ನು ನಾಲ್ಕು ಜನ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಬೇಕು ಸರ್. ಆ ರೀತಿಯಲ್ಲಿ ನೀವು ಮಾತಾಡಬೇಕು. ಹಲವಾರು ನಮ್ಮ ವಿಡಿಯೋಗಳನ್ನು ನೋಡಿಬಿಟ್ಟು ನೀವು ನಮ್ಮ ಶೋರೂಮ್ ವಿಸಿಟ್ ಮಾಡಿದರೆ ಕರೆಕ್ಟಾ? ಹೌದು. ನಿಮ್ಮ ವಿಡಿಯೋ ನೋಡಿಬಿಟ್ಟು ಇನ್ನು ನಾಲ್ಕು ಜನ ನಿಮ್ಮ ಊರಿಂದ ವಿಸಿಟ್ ಮಾಡಬೇಕು. ನಿಮಗೆ ಹೇಗೆ ಅನುಕೂಲ ಆಗಿದೋ ನಿಮ್ಮ ವಿಡಿಯೋ ನೋಡಿಬಿಟ್ಟು ಇನ್ನು ನಾಲ್ಕು ಜನಗಳಿಗೆ ಅನುಕೂಲ ಆಗಬೇಕು. ಆ ರೀತಿಯಲ್ಲಿ ನೀವು ಮಾತಾಡಬೇಕು ಸರ್. ಸರ್, ನಿಮ್ಮ ಮಾತಲ್ಲಿ ನಿಮ್ಮ ಕಾರವಾರ ಡಿಸ್ಟಿಕ್ ಅಲುಗಾಡಬೇಕು, ಆ ರೀತಿಯಲ್ಲಿ ಮಾತಾಡಬೇಕು, ಸಖತ್ತಾಗಿ ಮಾತಾಡಬೇಕು ಸರ್. ಸರ್ ಮಾತಾಡಿ. Everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ನಮ್ಮ ಶೋರೂಮಿಗೆ karnataka ದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ಮೂರ ಎಂಬ ಪ್ರದೇಶದಲ್ಲಿರುವ ನಮ್ಮ M M second hand vehicles ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ಉತ್ತರ ಕನ್ನಡ ಜಿಲ್ಲೆಯಿಂದ ಕುಮಟಾ ತಾಲೂಕಿನಿಂದ ಬಾಡ ಹುಬ್ಬನಗಿರಿ ಗ್ರಾಮದ ಇವತ್ತು ನಮ್ಮ ಶೋರೂಮಿಗೆ ಸಮರ್ಥ್ ನಾಯಕ್ ಹಾಗೂ ನಮಗೆ ಆತ್ಮೀಯರು ಪರಿಚಯ ಇರುವಂಥವರು ಸಮರ್ಥ್ ನಾಯಕ್ ಅವರು ಹಾಗೂ ಅವರ ತಂದೆಯವರು ಉದಯ ನಾಯಕ್ ಅವರು ನಮ್ಮ ಶೋರೂಮ್ಗೆ ಇವತ್ತು ವಿಸಿಟ್ ಮಾಡಿದ್ದಾರೆ. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಉತ್ತರ ಕನ್ನಡ ಜಿಲ್ಲೆಯಿಂದ ವಿಸಿಟ್ ಮಾಡಿದ್ದಾರೆ, ಕುಮಟಾ ತಾಲೂಕಿನಿಂದ ವಿಸಿಟ್ ಮಾಡಿದ್ದಾರೆ, ಬಾಡ ಹುಬ್ಬನಗಿರಿ ಗ್ರಾಮದಿಂದ ವಿಸಿಟ್ ಮಾಡಿದ್ದಾರೆ. ಹಾಗಾಗಿ ಈ ವಿಡಿಯೋವನ್ನು ನೀವು ಕಂಪ್ಲೀಟ್ ಆಗಿ ನೋಡಲೇಬೇಕು. ಬಾಡ ಹುಬ್ಬನಗಿರಿಯಿಂದ, ಕುಮಟಾ ತಾಲೂಕಿನಿಂದ, ಉತ್ತರ ಕನ್ನಡ ಜಿಲ್ಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ ಅಂದರೆ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಯೋಚನೆ ಮಾಡಲೇಬೇಕು. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಮುನ್ನೂರು ಕಿಲೋಮೀಟರ್ ದೂರದಿಂದ ಇಲ್ಲಿಗೇ ಬಂದಿದ್ದಾರೆ ಅಂದರೆ ನೀವು ನಿಜವಾಗ್ಲೂ ಕೂಡ ನಮ್ಮ M M second hand vehicles ಶೋರೂಮನ್ನು ಸ್ವಲ್ಪ ಯೋಚನೆ ಮಾಡಲೇಬೇಕು. ಮುನ್ನೂರು ಕಿಲೋಮೀಟರ್ ದೂರದಿಂದ ಒಂದು bike ಪರ್ಚೇಸ್ ಮಾಡಲಿಕ್ಕೋಸ್ಕರ ನಮ್ಮ ಶೋರೂಮಿಗೆ ಬರಬೇಕಾ? ನಿಮ್ಮ udupi udupi Kumta ಕಾರವಾರದಲ್ಲಿ ಬೇಕಾ ಬೇಕಾದಷ್ಟು ಬೇಜಾನು ಶೋರೂಮ್ಗಳಿವೆ ಅಲ್ವಾ ಸಮರ್ಥ ಅವರೇ? ಬೇಜಾನು ಶೋರೂಮ್ಗಳಿವೆ. ಆದರೆ ನಮ್ಮ ಶೋರೂಮಿಗೆ ಬರಲಿಕ್ಕೆ ಏನು ಕಾರಣ ಅಂತ ಸಮರ್ಥ ನಾಯಕ್ ಅವರಲ್ಲೇ ನಾನು ಕೇಳಲಿಕ್ಕಿದ್ದೇನೆ ಸರ್, ನಮ್ಮ ಶೋರೂಮಿಗೆ ನೀವು ಬರಲಿಕ್ಕೆ ಏನು ಕಾರಣ? ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಶೋರೂಮ್ಗೆ ನೀವು ವಿಸಿಟ್ ಮಾಡಿ ಪರ್ಚೇಸ್ ಮಾಡಿದಂಥ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಎಲ್ಲವನ್ನು ಸರ್ ನೀವು ಸಖತ್ತಾಗಿ ಮಾತಾಡಬೇಕು ಸರ್. ನಿಮ್ಮ ಬಾಡ ಉಬ್ಬನಗಿರಿ ಗ್ರಾಮದಿಂದ, ಕುಮಟಾ ತಾಲೂಕಿನಿಂದ, ಉತ್ತರ ಕನ್ನಡ ಜಿಲ್ಲೆಯಿಂದ ನಿಮ್ಮ ವಿಡಿಯೋ ನೋಡಿಬಿಟ್ಟು ಇನ್ನು ನಾಲ್ಕು ಜನ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಬೇಕು ಸರ್. ಆ ರೀತಿಯಲ್ಲಿ ನೀವು ಮಾತಾಡಬೇಕು. ಹಲವಾರು ವಿಡಿಯೋಗಳನ್ನು ನೋಡಿಬಿಟ್ಟು ನೀವು ನಮ್ಮ ಶೋರೂಮ್ ವಿಸಿಟ್ ಮಾಡಿದ್ರೆ ಹೌದಾ? ಒಂದು ಒಂದು ವರ್ಷ ಹತ್ರ ಹತ್ರ ಹಲವಾರು ನಮ್ಮ ವಿಡಿಯೋಗಳನ್ನು ನೋಡಿಬಿಟ್ಟು ನೀವು ನಮ್ಮ ಶೋರೂಮ್ ವಿಸಿಟ್ ಮಾಡಿದರೆ ಕರೆಕ್ಟಾ? ಹೌದು. ನಿಮ್ಮ ವಿಡಿಯೋ ನೋಡಿಬಿಟ್ಟು ಇನ್ನು ನಾಲ್ಕು ಜನ ನಿಮ್ಮ ಊರಿಂದ ವಿಸಿಟ್ ಮಾಡಬೇಕು. ನಿಮಗೆ ಹೇಗೆ ಅನುಕೂಲ ಆಗಿದೋ ನಿಮ್ಮ ವಿಡಿಯೋ ನೋಡಿಬಿಟ್ಟು ಇನ್ನು ನಾಲ್ಕು ಜನಗಳಿಗೆ ಅನುಕೂಲ ಆಗಬೇಕು. ಆ ರೀತಿಯಲ್ಲಿ ನೀವು ಮಾತಾಡಬೇಕು ಸರ್. ಸರ್ ನಿಮ್ಮ ಮಾತಲ್ಲಿ ನಿಮ್ಮ ಕಾರವಾರ ಡಿಸ್ಟಿಕ್ ಅಲುಗಾಡಬೇಕು, ಆ ರೀತಿಯಲ್ಲಿ ಮಾತಾಡಬೇಕು, ಸಖತ್ತಾಗಿ ಮಾತಾಡಬೇಕು ಸರ್. ಸರ್ ಮಾತಾಡಿ.
ನಮ್ಗೆ ಇವತ್ತು ತುಂಬ ಖುಷಿ ಆಯ್ತು ನಮಗೆ. ಇಪ್ಪತ್ತ್ಮೂರುವರೆ ಸಾವಿರಕ್ಕೆ ಈ ಜುಪಿಟರ್ ಗಾಡಿನ ಕೊಟ್ಟಿದ್ದಾರೆ ನಮಗೆ. ಏನೇ ಪ್ರಾಬ್ಲಮ್ ಇದ್ದರೂ ಗಾಡಿದು ಫಸ್ಟು ಪ್ರಾಬ್ಲಮ್ ಏನಿದೆ ಅಂತ ಹೇಳ್ತಾರೆ. ಮತ್ತು ಒಳ್ಳೆಯ ರೇಟಲ್ಲಿ ಕಡಿಮೆಯಲ್ಲಿ ಮಾಡಿಕೊಡ್ತಾರೆ. ಗಾಡಿ ಅಂತೂ ನಮ್ಗೆ ಒಳ್ಳೇದು ಸಿಕ್ತು. ಸ್ವಲ್ಪ ಕೆಲಸ ಇದೆ, ನಾವು ಮಾಡಿಸ್ಕೊಳ್ತೀವಿ. ಮತ್ತು ಸರ್ ಬಗ್ಗೆ ಹೇಳಬೇಕು ಅಂದರೆ ಒಂದು ವರ್ಷ ಆಯಿತು ನಮ್ಮದು ಅವ್ರದ್ದು ಬಾಂಡಿಂಗ್ ತುಂಬಾ ಒಳ್ಳೆಯದೆ. ನಮಗೆ ತುಂಬ ಚೆನ್ನಾಗಿ ಈ ಗಾಡಿನ ಮಾಡಿಕೊಟ್ಟಿದ್ದಾರೆ ಈಗ. ಮತ್ತು ನಾವು ಮುನ್ನೂರು ಕಿಲೋಮೀಟ್ರ್ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ ಅಂದರೆ ನೀವೇ ನೋಡಿ ಅಷ್ಟು ಡೀಲರ್ ಹೇಗಿದ್ದಾರೆ ಅಂತ. ಮತ್ತು ಮತ್ತೇನು ನಾನು ಅವ್ರ ಬಗ್ಗೆ ಹೇಳಬೇಕು ಅಂತಿಲ್ಲ, ನಿಮಗೆ ಗೊತ್ತಿದೆ ಎಲ್ಲ. ನಮ್ಮ ಜೊತೆ ಅಂತೂ ಭಾಳ ಚೆನ್ನಾಗಿದ್ದಾರೆ ಇವರು, ಅಷ್ಟೇ ಹೇಳಬಲ್ಲೆ ನಾನು. Thank you.
ಹಾಗಾಗಿ ನೀವು ನಮ್ಮ ಶೋರೂಮ್ ಬಗ್ಗೆ ನಿಮಗೆ ಗೊತ್ತಿರುವ ರೀತಿಯಲ್ಲಿ ನೀವು ಮಾತಾಡಿದ್ದೀರಾ ಸರ್, ತುಂಬ ಖುಷಿ ಆಗ್ತದೆ. Thank you sir. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವೇನು ಹೇಳ್ತೀರಾ? ಅದೆಷ್ಟು ಆಲ್ ಓವರ್ karnataka ದಿಂದ, ಆಲ್ ಓವರ್ karnataka ದಿಂದ, ರಾಜ್ಯದ ಮೂಲೆ ಮೂಲೆಯಿಂದನೂ, karnataka ದ ಮೂವತ್ತೊಂದು ಜಿಲ್ಲೆಯಿಂದನೂ ಕೂಡ ಅದೆಷ್ಟೋ ಜಿಲ್ಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಎಲ್ಲ ಕೂಡ ನೀವು ಒಂದು ವರ್ಷದಿಂದ ನಮ್ಮ ನಮ್ಮ ಚಾನಲ್ ನೀವು ನೋಡ್ತಾ ಇದ್ದೀರಾ ಸರ್. ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವೇನು ಹೇಳ್ತೀರಾ? ಅದಕ್ಕೆ ಆಲ್ ಓವರ್ karnataka ದಿಂದ ಅಷ್ಟೆಲ್ಲ ಖುಷಿ ನಮ್ಮ ಶೋರೂಮ್ಗೆ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾರೆ ಸರ್.
ಹೌದು, ಇವ್ರದ್ದು ಶೋರೂಮ್ ಅಂತೂ ಭಾಳ ಒಳ್ಳೆ ಇದೆ. ಬಂದವರಿಗಂತೂ ಒಳ್ಳೆ ರೀತಿಯಿಂದ ಟ್ರೀಟ್ ಮಾಡ್ತಾರೆ, ಇದಂತೂ ಹೌದು. ಮತ್ತು ಇಡೀ ನಮ್ಮದು ಇವ್ರದ್ದು ಯೂಟ್ಯೂಬ್ ಚಾನಲೆಲ್ಲ ನೋಡ್ತಾ ಇರ್ತೀವಿ, ಭಾಳ ಒಳ್ಳೆ ಕಡಿಮೆ ಬೆಲೆಯಲ್ಲಿ ಕೊಡ್ತಾರೆ ಎಲ್ರಿಗೂ. ಎಲ್ಲರೂ ಬನ್ನಿ ಅಂತ. ಗಾಡಿನೂ ಒಳ್ಳೆ ಇದೆ. ಮತ್ತು ಎಲ್ರಿಗೂ ಒಳ್ಳೆ, ನಿಮ್ಗೆ ಇಲ್ಲಿ ಬಂದು ನೋಡಿದರೆ ಗೊತ್ತಾಗುತ್ತೆ ಗಾಡಿ ಹೆಂಗಿದೆ ಅಂತ. ಎಲ್ಲರೂ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. Thank you.
Sir ಎಲ್ಲ ಗ್ರಾಹಕರುಗಳೊಂದು ಹೇಳ್ತಾರೆ ಸರ್, ಅದೆಷ್ಟೋ ಯೂಟ್ಯೂಬ್ ಚಾನಲ್ಗಳು ನಾವು ನೋಡಿದ್ದೇವೆ, ಆದರೆ ನಿಮ್ಮ ವಿಡಿಯೋ ನೋಡಿದ ತಕ್ಷಣ ನಮಗೆ ವಿಸಿಟ್ ಮಾಡಬೇಕಂತಲೇ ಆಗ್ತದೆ. ಅದೇನಕ್ಕೆ ಗೊತ್ತಿಲ್ಲ, ವಿಡಿಯೋ ನೋಡಿದರೆ ನಮಗೆ ತಡಿಲಿಕ್ಕಾಗಲ್ಲ, ತಕ್ಷಣ ನಾವು ವಿಸಿಟ್ ಮಾಡಿ ಬಿಡ್ತೇವೆ ಅಂತ ಹೇಳ್ತಾರೆ. ಅದೇನಕ್ಕೆ ಎಲ್ಲರೂ ಹಂಗೆ ಹೇಳ್ತಾರೆ?
ಇಲ್ಲ ಸರ್, ನಿಮ್ಮದು ರೇಟ್ ಕಡಿಮೆ ಇದೆ ಮೊದಲನೇದಾಗಿ ಹೇಳಬೇಕಂದ್ರೆ. ಮತ್ತು ಗ್ರಾಹಕರ ಜೊತೆ ಯಾವ ರೀತಿ ಮಾತಾಡಬೇಕು, ಅವ್ರದ್ದು ಅವರಿಗೂ ಸ್ವಲ್ಪ ಬಜೆಟ್ ಪ್ರಾಬ್ಲಮ್ ಇರ್ತದೆ, ಎಲ್ಲ ಪ್ರಾಬ್ಲಮ್ ಇರ್ತದೆ. ಎಲ್ಲರೂ ಸೆಕೆಂಡ್ ಹ್ಯಾಂಡ್ ತಗೊಳ್ತಿದ್ದಾರೆ ಅಂದರೆ ಅವ್ರಿಗೆ ನೀವು ಸ್ಪಂದಿಸ್ತೀರ, ಅದಕ್ಕೆ ನಿಮಗೆ ಎಲ್ಲರೂ ನಿಮ್ಮನ್ನ ಅಷ್ಟು ಇದು ಮಾಡ್ತಾರೆ, ನಿಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ತಾರೆ.
ಹಾಗಾಗಿ ನೋಡಿ, ಸಮರ್ಥ ನಾಯಕ್ ಅವರ ಮನಸ್ಸಲ್ಲಿ ಏನಿದೆ ಇವೆಲ್ಲವನ್ನು ಕೂಡ ಸರ್ ಇವಾಗ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಲೈವಲ್ಲಿ ಮಾತಾಡಿದ್ದು ತುಂಬ ಖುಷಿ ಆಗ್ತದೆ ಸರ್. ಉದಯ್ ನಾಯಕ್ ಸರ್ ಅಲ್ಲ ಸರ್, ಒಂದು ಇದು ಸರ್, ಇಲ್ಲ ನಮ್ಮ ಅಭಿಮಾನಿಗಳಿಗೆ ಅಲ್ಲಿ ನೋಡ್ತಾ ಇದ್ದಾರೆ, ಒಂದು ಎರಡು ಮಾತಾಡು ಮಾತಾಡಿ ನಮಗೋಸ್ಕರ, ರಿಕ್ವೆಸ್ಟ್ ಮಾಡೋದಕ್ಕೋಸ್ಕರ ಅಟ್ಲೀಸ್ಟ್ ಒಂದು thanks ಆದರೆ ಹೇಳ್ಬಿಡಿ ನಮ್ಮ ಒಂದು ಚಾನಲ್ಗೋಸ್ಕರ. ನಿಮ್ಮ ಮನಸ್ಸಲ್ಲಿ ಒಂದು ಎರಡು ಮಾತು ಮಾತಾಡಿ.
ಈ ಚಾನಲ್ ಇವರು ಕೊಟ್ಟಂಥ ಗಾಡಿ ನಮಗಂತೂ ಒಳ್ಳೆ ರೀತಿಯಿಂದ ಇದು ಇದೆ. ಹಾಗಾಗಿ ಇವರಿಗೆ ಧನ್ಯವಾದ ಅರ್ಪಿಸ್ತೇನೆ.
Thank you sir, thank you. ಸಾಕು ಸರ್, ನಿಮ್ಮ ಬಾಯಿ ನಿಮ್ಮ ಬಾಯಿಂದ ಬರೋ ಒಂದು ಮಾತು ನಮಗೆ ಅದೇ ಖುಷಿ. ಯಾಕೆಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಇರುವ ಅಭಿಮಾನಿಗಳು ಮೊದಲನೇದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡುವವರು ಕೂಡ ಆಗಿರ್ಬೋದು, ಎಲ್ಲರೂ ಕೂಡ ಒಂದು ವೆಹಿಕಲ್ ಪರ್ಚೇಸ್ ಮಾಡೋದಾದರೆ ನಮ್ಗಿಂತ ಜಾಸ್ತಿ ಗ್ರಾಹಕರುಗಳು ಮಾತಾಡುವ ಮಾತನ್ನು ನೋಡ್ತಾರೆ. ನಾವು ಹತ್ತು ಮಾತಾಡಿದ್ರು ನಿಮ್ಮ ಒಂದು ಮಾತು ಅವರಿಗೆ ಖುಷಿಯಾಗಿ ಬಿಡುತ್ತೆ. ಯಾಕೆಂದರೆ ಅದೊಂದು ನ್ಯಾಚುರಲ್ ಆಗಿರ್ತದೆ, ಅವರಿಗೆ ಇಷ್ಟ ಆಗ್ತದೆ ಅಂತ ನಾನು ಹೇಳ್ತಾ ಇದ್ದೇನೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಬಾಡ ಹುಬ್ಬನಗಿರಿ ಗ್ರಾಮದಿಂದ, ಕುಮಟಾ ತಾಲೂಕಿನಿಂದ, ಉತ್ತರ ಕನ್ನಡ ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಸಮರ್ಥ್ ನಾಯಕ್ ಹಾಗೂ ಅವರ ತಂದೆಯವರು ಉದಯ ನಾಯಕ್ ಸರ್ ಅವರು. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿ ಆಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ಆಲ್ ಓವರ್ karnataka ದಿಂದ, karnataka ದ ಮೂವತ್ತೊಂದು ಜಿಲ್ಲೆಯಿಂದ ಕೂಡ ಯಾರೆಲ್ಲ ಯಾವ್ಯಾವ ಡಿಸ್ಟಿಕ್ಕಿಂದೆಲ್ಲ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ ಇವೆಲ್ಲ ವಿಡಿಯೋಗಳು ನಿಮಗೆ ನೋಡಬೇಕಂತಿದ್ರೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗುವಾಗ ಗ್ರಾಹಕರುಗಳು ಕೂಡ ಮಾತಾಡುವಂಥ ವಿಡಿಯೋಗಳು ನಿಮಗೆ ನೋಡಬೇಕಂತಿದ್ರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ ನಮ್ಮ M M Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲ ಅಂದರೆ ಬೇಡ. ಸರ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಬೇಕಾ ಬೇಡವಾ?
ಎಲ್ಲರೂ ಈ MM SHARAFUDDIN ಅವ್ರ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಯಾಕೆಂದರೆ ನಿಮಗೂ ಇನ್ನು ಮುಂದೆ ಒಳ್ಳೆ ಒಳ್ಳೆ ಗಾಡಿ ಸಿಗ್ತದೆ.
ಸರ್, ಅದು ಏನಕ್ಕೆ ಸಬ್ಸ್ಕ್ರೈಬ್ ಆಗಬೇಕು ಹೇಳಿ?
ನಿಮ್ಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ಇವ್ರದ್ದು ವಿಡಿಯೋಗಳೆಲ್ಲ ಬರ್ತದೆ, ಎಷ್ಟು ಕಡಿಮೆಗೆ ಬಿಡ್ತಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ, ಮತ್ತು ಒಳ್ಳೆ ಗಾಡಿ ಪರ್ಚೇಸ್ ಮಾಡ್ಲಿಕ್ಕೆ ಆಗ್ತದೆ ನಿಮಗೆ.
ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಗ್ರಾಹಕರುಗಳಿಗೆ ಏನು ಲಾಭ?
ಅವ್ರು ಇಲ್ಲಿ ಬಂದರೆ ಸ್ವಲ್ಪ ಕಡಿಮೆ ಮಾಡಿಕೊಡ್ತಾರೆ, ಯೂಟ್ಯೂಬಿಂದ ಬಂದಿದ್ದಾರೆ ಅಂತ. ನಮಗೆ ಇವತ್ತು ನೋಡಿ ಟ್ವೆಂಟಿ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ಗೆ ಕೊಟ್ಟಿದ್ದಾರೆ ಗಾಡಿನ. ಇದೇ ರೀತಿ ಅವರು ಕಡಿಮೆ ಮಾಡಿಕೊಡ್ತಾರೆ ಮತ್ತು ಜನರಿಗೆ ಭಾಳ ಸ್ಪಂದಿಸ್ತಾರೆ.
ಸರ್, ನಾವು ನಿಮಗೆ ಇಪ್ಪತ್ತ್ಮೂರುವರೆ ಸಾವಿರ ರೂಪಾಯಿಗೆ, ಸರ್ ಇಪ್ಪತ್ತ ಮೂರುವರೆ ಸಾವಿರ ರೂಪಾಯಿಗಲ್ಲ ಸರ್, ಗಾಡಿಗೆ ಇಪ್ಪತ್ತು ಸಾವಿರ ಬಿದ್ದದ್ದು, ಮಿಕ್ಕಿದ ಟ್ರಾನ್ಸ್ಫರ್ ಚಾರ್ಜ್ ಎಲ್ಲ ಟೋಟಲ್ ಆಗಿ ಅಲ್ವಾ?
ಟೋಟಲ್ ಆಗಿ
ಹಾಂ, ಒಂದು ಮೂ- ಎರಡೂವರೆ ಸಾವಿರ ಮೂರು ಸಾವಿರ ಟ್ರಾನ್ಸ್ಫರ್ ಚಾರ್ಜ್ ಇದೆ ಅಲ್ವಾ? ಗಾಡಿ ಕೊಟ್ಟದ್ದು ಇಪ್ಪತ್ತು ಸಾವಿರ ರೂಪಾಯಿಗೆ, ಅದು ನೀವು ಹೇಳಬೇಕು ನೀವು, ನನಗೆ ಅದೇ ಕನ್ಫ್ಯೂಸ್ ಆಯಿತು.
ಇಪ್ಪತ್ತು ಸಾವಿರ ಇಲ್ಲ, ನಮ್ಮದು ಡಾಕ್ಯುಮೆಂಟು ಎಲ್ಲ ಸೇರಿ twenty three thousand five hundred ಮಾಡಿದ್ದಾರೆ. ಗಾಡಿ ನಮಗೆ ಟ್ವೆಂಟಿ ತೌಸಂಡಿಗೆ ಸಿಕ್ಕಿದೆ.
ಓಕೆ ಸರ್, ನಾವು ನಿಮಗೆ ಯಾವ ಮಾಡೆಲ್ ವೆಹಿಕಲ್ ಅನ್ನು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ?
ಟೂ ತೌಸಂಡ್ ಏಯ್ಟೀನ್ ಮಾಡಲು, ಒಳ್ಳೆಯದೆ ಗಾಡಿ. ಗಾಡಿ ಸಣ್ಣ ಪುಟ್ಟ ಖರ್ಚು ಇರುತ್ತೆ, ಸೆಕೆಂಡ್ ಹ್ಯಾಂಡ್ ಗಾಡಿ ಅಂದಮೇಲೆ ಮಾಡಿಸ್ಕೊಳ್ಬೇಕಾಗುತ್ತೆ ಅಷ್ಟೇ.
ಸರ್, ಹದಿನೆಂಟು ಮಾಡೆಲ್ ಗಾಡಿ ಇಪ್ಪತ್ತು ಸಾವಿರ ರೂಪಾಯಿಗೆ ಅದು ಹೆಂಗೆ ಸರ್ ನಿಮಗೆ ಸಿಕ್ತು? ಎಲ್ಲಿಯಾದರೂ ಸಿಗುತ್ತಾ? ಇಲ್ಲ ಸರ್, ನಮಗೆ ಆಶ್ಚರ್ಯ ಆಗ್ತಿದೆ, ನೀವು ಮಾತಾಡಲೇಬೇಕು. ನಾವೇ ಆಶ್ಚರ್ಯದಿಂದ ಕೊಡ್ತೇವೆ, ನೀವು ಕೂಡ ಆಶ್ಚರ್ಯದಿಂದ ಪರ್ಚೇಸ್ ಮಾಡಿದ್ರಲ್ವಾ? ನೀವು ಮಾತಾಡಲೇಬೇಕು ಸರ್.
ಇಲ್ಲ, ನಮಗೆ ಒಂದು ವರ್ಷ ಆಯಿತು ಸರ್ ಭೇಟಿಯಾಗಿ. ನಮಗೆ ಆನ್ಲೈನಲ್ಲೇ ಅವರು ಫ್ರೆಂಡ್ ಆಗಿದ್ದು ಫಸ್ಟು. ಆಮೇಲೆ ನಾವು ಅವರಿಗೆ ಕಾಲ್ ಮಾಡ್ತಿದ್ವಿ, ಸರ್ ಗಾಡಿ ಇದ್ದರೆ ಹೇಳಿ, ಗಾಡಿ ಇದ್ದರೆ ಹೇಳಿ ಅಂತ. ಎರಡು ಮೂರು ಗಾಡಿ ಹೇಳಿದರು ನಮ್ಗೆ ಅವರು. ಅವಾಗ ನಮಗೆ ಬರಲಿಕ್ಕಾಗಿಲ್ಲ, ಸ್ವಲ್ಪ ಸಮಸ್ಯೆ ಆಯಿತು. ಇವಾಗ ಅವರು ಹೇಳಿದರು ಗಾಡಿ ಇದೆ ಅಂತ, ಅದಕ್ಕೆ ಬಂದಿದ್ವಿ. ಅದ್ರ ಪರವಾಗಿ ಅವರು ನೀವು ಬಂದಿದ್ದೀರಾ ಅಂತ ಆದರೂ ನಾವು ಗಾಡಿ ಕೊಡಬೇಕು ಅಂತ ತುಂಬ ರೇಟ್ ಕಡಿಮೆ ಮಾಡಿ ಕೊಟ್ಟಿದ್ದಾರೆ ಗಾಡಿನ.
ಸರ್, ನಾವು ಕೊಟ್ಟ ವೆಹಿಕಲಲ್ಲಿ ನಿಮಗೆ ಎಷ್ಟು ಸೇವ್ ಆಗಿದೆ ಸರ್?
ಮಿನಿಮಮ್ ಅಂದರೂ ಒಂದು five to six thousand save ಆಗಿದೆ ಸರ್.
ಏ, ಹಾಗೆ ಹೇಳ್ಬೇಡ್ರಿ. ಹಾಗಾದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಗಾಡಿ ಇಪ್ಪತ್ತಾರು ಸಾವಿರ ರೂಪಾಯಿ ಮಾರ್ಕೆಟ್ ಹದಿನೆಂಟು ಮಾಡಲಿಗೆ ಎಂತ ಸರ್?
ಒಂದು ಟೆನ್ ತೌಸಂಡ್ ಆದರೂ
ಹಾಂ, no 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 no, ಇಲ್ಲ ಇಲ್ಲ ಇಲ್ಲ, ನೀವು ಕರೆಕ್ಟಾಗಿ ಹೇಳಿ.
ಒಂದು ಟೆನ್ ತೌಸಂಡ್ ಆದರೂ ಸೇವ್ ಆಗಿದೆ ಅನಿಸುತ್ತೆ ನನಗೀಗ ಈ ಗಾಡಿ ತಗೊಂಡಿದ್ದರಿಂದ. ನೋಡಬೇಕು ಸರ್.
ಇವರು ಟೆನ್ ಅಂತ ಹೇಳ್ತಾ ಇದ್ದಾರೆ, ನಾನು ಫಿಫ್ಟೀನ್ ಅಂತ ಹೇಳ್ತಾ ಇದ್ದಾರೆ. ವಿಡಿಯೋ ನೋಡ್ತಾರೆ, ನೀವೇ ಆಲೋಚನೆ ಮಾಡಿ ಮಾರ್ಕೆಟ್ ತಿಳಿದುಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇದೇ ಥರದ ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.